ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಭಾರತದಲ್ಲಿ ಧರ್ಮದ ಠೇಕೆದಾರಗಳು ಬಹಳಷ್ಟು ಸ್ಥಾಪಿತ ಮೌಲ್ಯಗಳನ್ನು, ಆದರ್ಶಗಳನ್ನು ಪ್ರತಿಪಾದನೆ ಮಾಡ್ತಾ ಅವುಗಳನ್ನು ನಮ್ಮ ಎಲ್ಲರ ತಲೆ ಮೇಲೆ ಹೇರುವ ಪ್ರಯತ್ನಗಳು ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಎಲ್ಲಿ ಸ್ತ್ರೀ ನೆಲೆಸಿರ್ತಾಳೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅನ್ನುವಂಥ ಒಂದು ಬಹಳ ದೊಡ್ಡ ಸ್ಥಾಪಿತ ಮೌಲ್ಯವನ್ನು ಅವರು ಹೇಳ್ತಾನೆ. ಸ್ತ್ರೀಯನ್ನು ಹೇಗೆಲ್ಲ ಶೋಷಣೆ ಮಾಡ್ಕೊಂಡು ಬಂದರು ಅನ್ನೋದು ತಮಗೆಲ್ಲ ಗೊತ್ತಿದ್ದ ವಿಷಯ. ಆದರೂ ಕೆಲವೊಂದಷ್ಟು ವಿಷಯಗಳನ್ನು ನಾವು ಹೇಳಲೇಬೇಕು. ಈ ಧರ್ಮದ ಠೇಕೆದಾರಗಳು ಪ್ರತಿಪಾದಿಸುವ ಮನುಸ್ಮೃತಿ ಆಗಲಿ, ಅವರ ಅನೇಕ ಧರ್ಮಗ್ರಂಥಗಳು ಅಥವಾ ಆದರ್ಶವೆಂದು ಪ್ರತಿಪಾದಿಸುವ ಮಹಾಕಾವ್ಯಗಳು ಎಲ್ಲವನ್ನು ತೆಗೆದು ನೋಡಿದಾಗ ಸ್ತ್ರೀಯ ಶೋಷಣೆ ಬಹಳ ಸ್ಪಷ್ಟವಾಗಿ ನಮ್ಮೆಲ್ಲರಿಗೂ ಗೊತ್ತಾಗ್ತಾ ಹೋಗ್ತದೆ. ಅದರ ಪಳೆಯುಳಿಕೆಯಂತೆ ಇರತಕ್ಕಂಥ ಜೈದಯಾಳ್ ಗೋಯಾಂಕ ಅನ್ನುವಂಥವ್ರು. ಈ ಜೈದಯಾಳ್ ಗೋಯಾಂಕ ಭಗವದ್ಗೀತೆಯ ಪ್ರಚಾರಕರಾಗಿ ಕೆಲಸ ಮಾಡಿದವರು. ಇವರು 1885ರಲ್ಲಿ ಹುಟ್ಟಿ 1965ರಲ್ಲಿ ತೀರಿ ಹೋದವರು. ಸರಿಸುಮಾರು 80 ವರ್ಷ ಬದುಕಿ ಅವರು ಭಗವದ್ಗೀತೆಯನ್ನು ಪ್ರಚಾರ ಮಾಡಿದವರು. ಅವರು ಸ್ತ್ರೀಯನ್ನು ಕುರಿತು ಒಂದು ಗ್ರಂಥವನ್ನು ಬರೀತಾರೆ. ಆ ಗ್ರಂಥದ ಹೆಸರು ನಾರಿ ಧರ್ಮ. ನಮಗೆಲ್ಲ ಬಹಳ ಆಶ್ಚರ್ಯ ಆಗ್ತದೆ ಅವರು ಯಾವ್ಯಾವ ವಿಷಯಗಳನ್ನು ಇಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ ಅಂತ. ಅವರಿಗೆಲ್ಲ ಮನುಸ್ಮೃತಿ ಮತ್ತು ತುಳಸಿದಾಸನ ರಾಮಚರಿತ ಮಾನಸ ಆದರ್ಶ ಆಗ್ತದೆ. ರಾಮಚರಿತ ಮಾನಸದಲ್ಲಿ ಭಾಳ ಸ್ಪಷ್ಟವಾಗಿ ತುಳಸಿದಾಸ ಹೇಳ್ತಾರೆ, ಸ್ತ್ರೀಯನ್ನು, ಶೂದ್ರನನ್ನು ಮತ್ತು ತಬಲಾವನ್ನು ಸದಾ ಬಡಿತಾ ಇರಬೇಕು. ಆ ಒಂದು ಆದರ್ಶವನ್ನೇ ಮನಸ್ಸಿನಲ್ಲಿಟ್ಕೊಂಡು ಅವರು ನಾರಿ ಧರ್ಮ ಅನ್ನುವ ಒಂದು ಗ್ರಂಥವನ್ನು ಬರೀತಾರೆ. ಆ ನಾರಿ ಧರ್ಮ ಅನ್ನುವ ಗ್ರಂಥದ ಮೂರನೇ ಪುಟದಲ್ಲಿ ಅವ್ರು ಹೇಳ್ತಾರೆ, ಸ್ತ್ರೀಗೆ ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ಕೊಡಬಾರದು, ಎಲ್ಲ ಸ್ವಾತಂತ್ರ್ಯದಿಂದ ಆಕೆಯನ್ನು ನಿಷೇಧಿಸಬೇಕು. ತುಳಸಿದಾಸನ ರಾಮಚರಿತ್ರ ಮಾನಸವನ್ನು ಅವರು ಉಲ್ಲೇಖಿಸ್ತಾ, ಈ ಸ್ತ್ರೀಗೆ ಕಾಮ ಜಾಸ್ತಿ, ಕ್ರೋಧ ಜಾಸ್ತಿ, ದಿಟ್ಟತನ ಜಾಸ್ತಿ, ಬುದ್ಧಿವಂತಿಕೆಯ ಕೊರತೆ ಇರ್ತದೆ, ವಿಶ್ವಾಸಘಾತಕತನ ಇರ್ತದೆ ಸ್ತ್ರೀಯರಲ್ಲಿ, ನೀಚತನ ಇರ್ತದೆ. ಆದ್ದರಿಂದ ಆಕೆ ಅಶುದ್ಧಳು ಕೂಡ, ಕರುಣಾಹೀನಳು ಕೂಡ. ಹಾಗಾಗಿ ಇವೆಲ್ಲವೂ ಸ್ತ್ರೀಯ ಅಂತರ್ಗತ ಗುಣಗಳು, ಇನ್ಹರೆಂಟ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ತಾರೆ ಅವರು. ಈ ಅಂತರ್ಗತ ಗುಣಗಳು ಸ್ತ್ರೀಯ ಸಹಜ ಸ್ವಭಾವಗಳಾಗಿರೋದ್ರಿಂದ ಸ್ತ್ರೀಗೆ ಯಾವ ರೀತಿಯ ಸ್ವಾತಂತ್ರ್ಯವನ್ನು ಕೊಡಬಾರದು ಅನ್ನೋದು ಪುಟ ಸಂಖ್ಯೆ 3ರಲ್ಲಿ ಬರೀತಾ ಅವರು ಮುಂದುವರೆದು ಮನುಸ್ಮೃತಿಯನ್ನು ಉಲ್ಲೇಖಿಸ್ತಾರೆ.
ಮನುಸ್ಮೃತಿಯ 5ನೇ ಅಧ್ಯಾಯದ 145ನೇ ಶ್ಲೋಕವನ್ನು ಉಲ್ಲೇಖಿಸುವ ಮೂಲಕ ಸ್ತ್ರೀಯನ್ನು ಎಂದಿಗೂ ಸ್ವತಂತ್ರವಾಗಿ ಹೊರಗೆ ಓಡಾಡಲಿಕ್ಕೆ ಬಿಡಬಾರದು. ಆಕೆಯ ಮೇಲೆ ಆಕೆ ಚಿಕ್ಕವಳಿರುವಾಗ ತಂದೆಯ ನಿಯಂತ್ರಣ ಇರಬೇಕು, ಮದುವೆಯಾಗಿ ಗಂಡನ ಮನೆಗೆ ಹೋದಾಗ ಗಂಡನ ನಿಯಂತ್ರಣ ಇರಬೇಕು, ವಯಸ್ಸಾದ ಮೇಲೆ ಮಗನ ನಿಯಂತ್ರಣ ಇರಬೇಕು ಅಂತ ಹೇಳ್ತಾರೆ ಅವರು. ಮುಂದೆ ಪುಟ ಸಂಖ್ಯೆ 16ರಲ್ಲಿ ಭಾರತದಲ್ಲಿ ಬರ್ತಕ್ಕಂಥ ನಮ್ಮ ದೈನಂದಿನ ಜೀವನದ ಮದುವೆ, ಯಾವುದಾದ್ರೂ ಉತ್ಸವಗಳು, ಹಬ್ಬ, ಈ ಹೋಲಿ ಇಂಥ ಸಂದರ್ಭದಲ್ಲಿ ಸ್ತ್ರೀಯನ್ನು ನೃತ್ಯ ಮಾಡಲಿಕ್ಕೆ ಬಿಡಬಾರದು. ಆಕೆ ಸದಾ ತಂದೆ, ಮಗ ಮತ್ತು ಸೋದರರೊಂದಿಗೆ ಏಕಾಂತದಲ್ಲಿ ಇರಬಾರದು. ಆಕೆಯ ಮನಸ್ಸು ಚಂಚಲ ಆಗಿರೋದ್ರಿಂದ, ಆಕೆ ವಿಶ್ವಾಸಘಾತಕಳಾಗಿರೋದ್ರಿಂದ ಹಾಗೂ ಆಕೆಯಲ್ಲಿ ಕಾಮ ಕ್ರೋಧಗಳು ಹೆಚ್ಚಿರೋದ್ರಿಂದ ತಂದೆ, ಮಗ ಮತ್ತು ಸೋದರರೊಂದಿಗೆ ಆಕೆ ಏಕಾಂತದಲ್ಲಿದ್ದರೆ ಅವರ ಮನಸ್ಸನ್ನೂ ಕೆಡಿಸ್ತಾಳೆ ಅನ್ನುವ ಲೆವೆಲ್ಗೆ ನಮ್ಮ ಜೈದಯಾಳ್ ಗೋಯಂಕ ಅವರು ಪೇಜ್ ನಂಬರ್ 16ರಲ್ಲಿ ನಾರಿ ಧರ್ಮದಲ್ಲಿ ಬರೀತಾರೆ. ಮುಂದೆ ಪುಟ ಸಂಖ್ಯೆ 24 ಮತ್ತು 25ರಲ್ಲಿ ಸ್ತ್ರೀಗೆ ಸದಾ ಮುಖಪರದೆ ಹಾಕಬೇಕು, ಆಕೆಯನ್ನು ಯಾರೂ ನೋಡಬಾರದು, ಆ ರೀತಿಯ ಘೋಷಾ ಪದ್ಧತಿಯಲ್ಲಿ ಆಕೆಯನ್ನು ಇಡಬೇಕು ಅಂತ ಹೇಳ್ತಾರೆ ಅವರು. ಮುಂದೆ ಪುಟ ಸಂಖ್ಯೆ 25ರಿಂದ 27ರಲ್ಲಿ ಕನ್ಯಾಧರ್ಮ ಅಂತಲೇ ಒಂದು ಅಧ್ಯಾಯ ಮಾಡ್ತಾರೆ ಅವರು. ಆ ಕನ್ಯಾ ಧರ್ಮದಲ್ಲಿ ಅವರು ಹೇಳ್ತಾರೆ, ಸ್ತ್ರೀ ಮಗು ಆಗಿದ್ದಾಗ, ಚಿಕ್ಕ ಮಗು ಇದ್ದಾಗಲೂ ಕೂಡ ಆಕೆಗೆ ಗಂಡು ಹುಡುಗರೊಂದಿಗೆ ಆಟ ಆಡಲು ಬಿಡಬಾರದು. ಆಕೆಗೆ ಈ ಬಿಸ್ಕಿಟ್ ಮುಂತಾದ ಆಹಾರಗಳು ತಿನ್ನೋದನ್ನು ನಿಷೇಧಿಸಬೇಕು. ಸ್ತ್ರೀಯರು ಸದಾ ಈ ಆಧುನಿಕ ಔಷಧಿಗಳನ್ನು ತಗೊಳ್ಬಾರದು, ಅವರಿಗೆ ಆಧುನಿಕ ಔಷಧಿಗಳು ಕೊಡಬಾರದು. ಯಾಕಂದರೆ ಅದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇರೋದರಿಂದ ಅದು ಆಕೆಯನ್ನು ಇನ್ನಷ್ಟು ಹದಗೆಡಿಸ್ತದೆ. ಹಾಗಾಗಿ ಆಕೆಗೆ ಯಾವುದೇ ಆಧುನಿಕ ಔಷಧಿಯ ಚಿಕಿತ್ಸೆ ಕೊಡಬಾರದು ಅಂತ ಬರೀತಾರೆ ಅವರು. ಸ್ತ್ರೀಗೆ ಬಟ್ಟೆ ತೊಳೆಯೋದು, ನೆಲ ಒರೆಸೋದು ಇವೇ ಭಾಳ ದೊಡ್ಡ ವ್ಯಾಯಾಮದ ಸಾಧನಗಳು. ಆಕೆಗೆ ಈ ಕೆಲಸ ಸದಾ ಮಾಡ್ಲಿಕ್ಕೆ ಬಿಡಬೇಕು. ಮುಂದೆ ಅವರು ಪುಟ ಸಂಖ್ಯೆ 27ರಲ್ಲಿ ಕನ್ಯೆಯಾದ ಹುಡುಗಿ ತನ್ನ ತಂದೆಯ ಮಾತು ಸದಾ ಕೇಳಬೇಕು, ತನ್ನ ಸಹೋದರರ ಮಾತನ್ನು ಕೇಳಬೇಕು, ಮದುವೆಯಾಗಿ ಹೋದ ಮೇಲೆ ಗಂಡನ ಮಾತನ್ನು ಕೇಳಬೇಕು, ಅಪ್ಪ ತೋರಿಸಿದ ಹಾದಿಯಲ್ಲೇ ನಡಿಬೇಕು, ಅಪ್ಪ ತೋರಿಸಿದವರನ್ನೇ ಮದುವೆ ಆಗಬೇಕು, ನಿರಾಕರಿಸಬಾರದು. ಹಾಗೆ ನಿರಾಕರಿಸಿದರೆ ಆಕೆಗೆ ರವರವ ನರಕ ಪ್ರಾಪ್ತಿ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಅವರು ತಮ್ಮ ನಾರಿ ಧರ್ಮ ಅನ್ನೋ ಗ್ರಂಥದಲ್ಲಿ ಹೇಳ್ತಾರೆ. ಹೀಗೆ ನಮ್ಮ ಜೈದಯಾಳ್ ಗೋಯಾಂಕ ಭಗವದ್ಗೀತೆಯ ಪ್ರಚಾರಕರು ಮನುಸ್ಮೃತಿಯನ್ನು ಮತ್ತು ತುಳಸಿದಾಸನ ರಾಮಚರಿತ್ರ ಮಾನಸವನ್ನು ಆಧಾರವಾಗಿಟ್ಟುಕೊಂಡು ಸನಾತನ ಧರ್ಮದ ಸ್ತ್ರೀ ವಿರೋಧಿ ನೀತಿಗಳನ್ನು, ಸ್ತ್ರೀ ವಿರೋಧಿ ತತ್ವಗಳನ್ನು ತಮ್ಮ ಜೀವನವಿಡೀ ಪ್ರತಿಪಾದನೆ ಮಾಡಿದ್ದ ಅಷ್ಟೇ ಅಲ್ಲದೆ ಗ್ರಂಥರೂಪದಲ್ಲೂ ಕೂಡ ಬರೆದು ನಾರಿ ಧರ್ಮ ಅನ್ನುವುದಕ್ಕೆ ಶೀರ್ಷಿಕೆಯನ್ನಿಟ್ಟು ಸ್ತ್ರೀ ದ್ವೇಷದ, ಸ್ತ್ರೀ ಶೋಷಣೆಯ ಅನೇಕ ಮುಖಗಳನ್ನು ಈ ನಾರಿ ಧರ್ಮ ಗ್ರಂಥದಲ್ಲಿ ಅವರು ಎತ್ತಿ ತೋರಿಸಿದ್ದಾರೆ. ಹಾಗಾಗಿ ಎಲ್ಲಿ ನಾರಿ ಇರ್ತಾಳೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅನ್ನುವಂಥ ಈ ಬೋಗಸ್ ಹೇಳಿಕೆ ಏನಿದೆಯೋ ಇದು ನಿಜವಾಗಲೂ ಒಂದು ಕುಚೋದ್ಯದ ಹೇಳಿಕೆ ಆಗ್ತದೆ. ಸ್ತ್ರೀಯನ್ನು ಅನವರತ ಶೋಷಿಸಿಕೊಂಡು ಬಂದಂಥ ಸನಾತನಿಗಳು ಯಾವತ್ತಿಗೂ ಸ್ತ್ರೀಯನ್ನು ಗೌರವಿಸಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.
ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತಿಗೊಳಿಸುವ ನನ್ನ ಈ ವಿಡಿಯೋಗಳನ್ನು ತಪ್ಪದೇ ಪೂರ್ತಿಯಾಗಿ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸ್ನೇಹಿತರಿಗೂ ಹಾಗೂ ಸಮೀಪದ ಬಂಧುಗಳಿಗೂ ಹಂಚಿಕೊಳ್ಳುವುದನ್ನು ಮರೆಯದಿರಿ. ಅದೇ ರೀತಿ ಯೂಟ್ಯೂಬ್ನಲ್ಲಿ ಒಂದು ಜಾಯಿನ್ ಎನ್ನುವ ಆಪ್ಷನ್ ಲಭ್ಯವಿರುವುದು, ಅದನ್ನು ತಾವು ಸದುಪಯೋಗ ಪಡಿಸಿಕೊಳ್ಳಬೇಕು ಮತ್ತು ಪ್ರತಿಯೊಂದು ವಿಡಿಯೋಗಳನ್ನು ನೋಡುವ, ಲೈಕ್ ಮಾಡುವ ಮತ್ತು ಶೇರ್ ಮಾಡುವ ಕೆಲಸವನ್ನು ಮಾಡಿ ನಮ್ಮ ಈ ಸಾಮಾಜಿಕ ಜಾಗೃತಿಯ ಅಭಿಯಾನದ ಜೊತೆಗೆ ಕೈ ಜೋಡಿಸಿರಿ ಎಂದು ಕೇಳುತ್ತಿದ್ದೇನೆ. ಶರಣು ಶರಣಾರ್ಥಿ.